Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಸ್ವೀಟ್ ಕಾರ್ನ್ ಇತ್ತಲ್ಲ, ಇದರದ್ದೊಂದು ಕೂರ್ಮ ಮಾಡಿ ತೋರಿಸ್ತೇನೆ. ನಮಗೆ ಚಪಾತಿಗೆ ಪೂರಿಗೆಲ್ಲ ಹೈ ಕ್ಲಾಸ್ ಆದ ಫ್ರೆಂಡ್ಸ್, ಮತ್ತು ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ. ಇದರದ್ದೊಂದು ಕೂರ್ಮ ಮಾಡಿ ತೋರಿಸ್ದೆ. ಫಸ್ಟಿಗೆ ನಾವು ಮಿಕ್ಸಿಗೆ ಒಣಮೆಣಸು, ಹಸಿಮೆಣಸು ಹಾಕ್ಕೊಳ್ಬೋದು, ನಾನು ಒಣಮೆಣಸು ಹಾಕ್ತಾಯಿದ್ದೆ. ಒಂದು ಏಳೆಂಟು ಬೆಳ್ಳುಳ್ಳಿ, ಏಳೆಂಟು ಬೆಳ್ಳುಳ್ಳಿ, ಒಂದು 3 ಲವಂಗ, ಒಂದು ಅರ್ಧ ಇಂಚು ಚಕ್ಕೆ ಹಾಕೊಂಡಿದ್ದೆ, 1 ಟೀ ಸ್ಪೂನ್ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಗಸಗಸೆ. ಇದಿಷ್ಟು ಒಂಚೂರು ಹಾರ್ಕೊಂಡು ಬರ್ತೇವೆ ಫ್ರೆಂಡ್ಸ್. 1 ಟೇಬಲ್ ಚಮಚ ತೆಂಗಿನಕಾಯಿ ತುರಿ ಹಾಕಂತ ಇದ್ದೆ. ಇದಿಷ್ಟು ಹರ್ಕೊಂಡು ಬರ್ತೆ. ಹರ್ಕೊಂಬಂದಿದೆ. ಈಗ ಬಾಣಲೆ ಇಟ್ಕೊಂಬ ಒಲೆ ಮೇಲೆ 1 ಚಮಚ ತುಪ್ಪ ಹಾಕೊಂಬ. 2 ನೀರುಳ್ಳಿ ಕಟ್ ಮಾಡಿದ ಹಾಕಂತ ಇದ್ದೆ. ಮಿಕ್ಸಿಗೆ ಹಾಕೊಂಡ ಈ ಮಸಾಲೆ ಹಾಕೊಂಬ. ಒಂಚೂರು ಉಪ್ಪು ಹಾಕಂತ ಇದ್ದೆ, ಒಂಚೂರು ಅರಿಶಿನ, ಕಾರ್ನ್ ಹಾಕಂತ ಇದ್ದೆ. ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ಹಾಕಂತ ಇದ್ದೆ. ಇದೆಲ್ಲ ಒಂದು ನಿಮಿಷ ಎಲ್ಲ ಆರೋಗ್ಯಕ್ಕೂ ಒಳ್ಳೆಯದು. ಇದೇನು ಕಾರ್ನೇನು ಹೆಚ್ಚು ಬೇಯಿಸ್ಬೇಕಂತಿಲ್ಲಲ್ಲ, ಸ್ವೀಟ್ ಕಾರ್ನ್ ಹಾಕಿ ಮಸಾಲೆಗೆ ಹಾಕಿ ಒಂದು ಸಲ ಸರಿ ಬಿಸಿ ಮಾಡಿದ್ರೆ ಸರಿ ಆಗಿ ಹೋಯಿತು. ಇದನ್ನೀಗ ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ.
ಫ್ರೆಂಡ್ಸ್, ದೋಸೆ ಸಹ ರೆಡಿ ಆಯಿತು. ಫ್ರೆಂಡ್ಸ್, ಈ ದೋಸೆಗೆ ಸಹ ಹೈ ಕ್ಲಾಸ್ ಆಗುತ್ತೆ ಈ ಪಲ್ಯ. ದೋಸೆ ಪಲ್ಯ ಅಂತ ಸೂಪರ್ ಆತಿ. ಈ ಸ್ವೀಟ್ ಕಾರ್ನೆಲ್ಲ ದೋಸೆಗೆ ಸಹ ಸಿಹಿ ಸಿಹಿ ಎಲ್ಲ ಇರುತ್ತಲ್ಲ ಕಾರ್ನ್, ಹಾಗಾಗಿ ದೋಸೆಗೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್ ಇದು. ಹೀಗೆ ಹೀಗೆ ದೋಸೆಗೂ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.